ಐದು ವರ್ಷದಿಂದ ನಮ್ಮ ಕಂಡಕ್ನಹಳ್ಳಿ ಗ್ರಾಮದಲ್ಲಿ ಎಲ್ಲ ಸೇವಾಕರ್ತರು, ಸೇವಕ ಇದು ಎಲ್ಲ ಸೇರಿ ಮಾಡ್ಕೊಂಡು ತಕ್ಕ ಬರಲಾದಂಥ ಕಾರ್ಯಕ್ರಮ ಇದು. ಎಲ್ರಿಗೂ ಒಳ್ಳೇದಾಗಲಿ.
ಸರ್, ಯಾಕೆ ಈ ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂತ ಅನಿಸ್ತು? ಏನು ಸರ್, ಜೀರ್ಣೋದ್ಧಾರ ಯಾಕೆ ಮಾಡೋದು?
ಮೊದಲು ನಾವು ಬಂದ್ವಿ, ಬಂದಾಗ ಸರಿ ಏನ್
ಮೊದಲು ನಾವು ಒಂದು ಇಪ್ಪತ್ತು ವರ್ಷದಿಂದ ನಾವು ಬಂದಾಗ ಜಮೀನು ತಗೊಂಡ್ವಿ. ಇಲ್ಲಿ ಬಂದಮೇಲೆ ಗ್ರಾಮಸ್ಥರು ಮ ದೇವಸ್ಥಾನ ಇವರು ಎಲ್ಲ ಮುಖಂಡರು ಎಲ್ಲ ಬಂದು, ಸ- ಅಣ್ಣ ನಿಮ್ಮ ಕೈಯಲ್ಲಿ ಆಗಿದ್ದ ಸಹಾಯ ನಮ್ಗೆ ಮಾಡಿಕೊಡಿ, ನಮ್ಗೆ ಒಳ್ಳೇದಾಗುತ್ತೆ ಅಂತೇಳಿ ಇದು ಮಾಡಿಕೊಂಡ್ರು. ಆಮೇಲೆ ದೇವ್ರು ಏನೋ ನನಗೂ ಇದು ಕೊಟ್ಟು ನಾನು ಬಂದು ಇಲ್ಲಿ.
ನೀವು ಈ ಸೇವಾ ಕಾರ್ಯ ಮಾಡಿದಾಗಿಂದ ನಿಮ್ಗೆ ಯಾವ ರೀತಿ ಅನುಕೂಲ ಆಗಿದೆ ಮತ್ತೆ ಭಕ್ತಾದಿಗಳು ಬಂದಂಥವ್ರಿಗೆ ಏನು ಹೇಳ್ತೀರಿ?
ವರ್ಷ ವರ್ಷ ಡೆವಲಪ್ಮೆಂಟ್ ಆಗ್ತಾನೆ ಇದೆ ಹೊರತು ಕಮ್ಮಿ ಅಂತೂ ಆಗಿಲ್ಲ. ಎಲ್ರಿಗೂ ಒಳ್ಳೇದಾಗ್ತಾ ಇದೆ. ಹಂಗಾಗಿ ಜನಸಂಖ್ಯೆನೂ ಜಾಸ್ತಿ ಸೇರ್ ಸೇರ್ತಕ್ಕದ್ದು ನಮಗೂ ಎಲ್ಲ ಒಳ್ಳೇದಾಗಿದೆ.
ನನಗೂ ಒಳ್ಳೇದಾಗಿದೆ. ಎಲ್ಲ ಬಂದು
ಭಕ್ತಾದಿಗಳು ಎಲ್ಲ ಚೆನ್ನಾಗಿ ಒಳ್ಳೆ ಇದಾಗಿದೆ ಅಂತೇಳಿ ಎಲ್ಲ ಬಂದು ಸೇವೆಗಳು ಮಾಡಿ ಅವ್ರಿಗೆ ಏನು ಅನುಕೂಲ ಬೇಕೋ ಎಲ್ಲ ಮಾಡಿಕೊಟ್ಟು ಹೋಗ್ತಾ ಇದ್ದಾರೆ.
ಎಲ್ಲ ಬಂದು ಸೇವೆ ಮಾಡಿ. ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ನಾವು ವರ್ಷ ವರ್ಷ, ಇದು ಐದನೇ ವರ್ಷ ವಾರ್ಷಿಕೋತ್ಸವನ್ನ ನಮ್ಮ ಧನಗೋಪಾಲಣ್ಣವರ ಒಂದು ಸಹೋದ್ಯೋಗದೊಂದಿಗೆ ಒಂದು ಟ್ರಸ್ಟಿನ ಜೊತೆಯಲ್ಲಿ ಈ ಒಂದು ದೇವಾಲಯದ ಏನು ಮನೆ ದೇವರುಗಳು ಅಂತ ಹೇಳ್ತಾರೆ, ಅವರು ಸುಮಾರು ಸಾವಿರದ ಇನ್ನೂರು ಕುಟುಂಬಗಳನ್ನ ಒಳಗೊಂಡು ಈ ಕಂಡಕ್ನಹಳ್ಳಿ ಗ್ರಾಮದ ಎಲ್ಲ ಮುಖಂಡರನ್ನು ಒಟ್ಟುಗೂಡಿ ನಮ್ಮ ಧನಗೋಪಾಲಣ್ಣವರ ಒಂದು ನೇತೃತ್ವದಲ್ಲಿ ಇಲ್ಲಿ ಐದನೇ ವಾರ್ಷಿಕೋತ್ಸವ ಇವತ್ತು ನಡೀತಾ ಇದೆ. ತುಂಬಾ ವಿಜೃಂಭಣೆಯಿಂದ ನಡೀತಾ ಇದೆ. ತಮಟೆಗಳೊಂದಿಗೆ, ರಥ ಚಾಲನೆಯೊಂದಿಗೆ, ಮತ್ತೆ ದೇವರಿನ ಒಂದು ಪಲ್ಲಕ್ಕಿಯ ಮೆರವಣಿಗೆಯೊಂದಿಗೆ, ಮತ್ತೆ ಡೋಳು ಕುಣಿತ, ವೀರಗಾಸು, ನಾಸಿಕ್ ಡೋಳು, ಮತ್ತೆ ಎಲ್ಲ ಒಂದು ಕಲಾ ತಂಡಗಳನ್ನ ಕರೆದು ಇವತ್ತು ಹಬ್ಬದ ರೀತಿಯಾಗಿ ಈ ಕಂಡಕ್ನಹಳ್ಳಿ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಇದು ಸುಮಾರು ನಾಲ್ಕು ದಿನಗಳ ಒಂದು ಕಾರ್ಯಕ್ರಮ. ಸುಮಾರು ಶನಿವಾರ, ಶುಕ್ರವಾರದಿಂದ ಇದು ಶುಕ್ರವಾರ, ಶನಿವಾರ, ಭಾನುವಾರ ಮತ್ತೆ ನಾಳೆ ಸೋಮವಾರ, ಈ ಒಂದು ಮೂರು ದಿನಗಳ ಕಾರ್ಯಕ್ರಮ. ದೇವರ ಒಂದು ಮೆರವಣಿಗೆ, ಮತ್ತೆ ದೇವರನ್ನ ಬೇರೆ ಬೇರೆ ಕಡೆಯಿಂದ ತರೋದು, ಪೂಜೆ ಮಾಡಿಸೋದು, ಮತ್ತೆ ದೀಪಗಳನ್ನ ಮಾಡೋದು, ಮತ್ತೆ ಉಪವಾಸದ್ದು ಎಲ್ಲರೂ ಸಹ ಕುಟುಂಬ ಸಮೇತರಾಗಿ ಉಪವಾಸದ್ದು ದೇವರ ಒಂದು ಕಾರ್ಯವನ್ನು ನೆರವೇರಿಸ್ತಾ ಇದ್ದಾರೆ. ಇವತ್ತು ಮೂರನೇ ದಿವಸ ಕಾರ್ಯಕ್ರಮ. ಇವತ್ತು ತೇರನ್ನ ಚಾಲನೆ ಕೊಡುವ ಮುಖಾಂತರ ಮತ್ತೆ ಪ್ರತಿ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆ ಮಾಡೋದು, ಮತ್ತೆ ಪಲ್ಲಕ್ಕಿ ಮೆರವಣಿಗೆ ಮಾಡೋದು, ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ಪ್ರತಿ ದಿವಸ ನಾಲ್ಕು ದಿನಗಳಿಂದ ಪ್ರತಿದಿನ ಒಂದೊಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಸುಮಾರು ಲಕ್ಷಗಳಲ್ಲಿ ಖರ್ಚು ಮಾಡ್ತಕ್ಕಂಥ ಜನ ತಾವೆಲ್ಲರೂ ಸಹ ಏನು ಈ ಒಂದು ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ರಿ, ಎಲ್ಲರೂ ಸಹ ಭಕ್ತಾದಿಗಳು, ಸಾರ್ವಜನಿಕರು, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದು ಇವತ್ತು ದೇವರ ಒಂದು ಆಶೀರ್ವಾದವನ್ನು ಪಡೆದು ಅವರ ಆಸೆಗಳನ್ನ ಈಡೇರಿಸಿಕೊಂಡು ಕೊನೆ ಲಾಸ್ಟ್ ವರ್ಷ ಬಂದು ಏನು ಆಸೆಯನ್ನ ಆ, ಆಸೆ ಅವರೇನು ಆಸೆ ಇಟ್ಕೊಂಡು ಹೋಗಿದ್ದಾರೆ, ಕೋರಿಕೆ ಮಾಡ್ಕೊಂಡು ಹೋಗಿದ್ದಾರೆ, ಆ ಕೋರಿಕೆಗಳೆಲ್ಲ ನಮ್ಮವೆಲ್ಲ ಈಡೇರಿದೆ ಅಂತೇಳಿ ಇವತ್ತು ಆ ಕೋರಿಕೆಗಳನ್ನ ತೀರಿಸಿ ಇವತ್ತು ದೇವರ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಐದನೇ ವರ್ಷ ಇದು ಕಲೆಕ್ಟ್ ಇರೋದು. ಮುಂದಿನ ವರ್ಷನೂ ಸಹ ಇದೇ ರೀತಿ ಇನ್ನೂ ಹೆಚ್ಚಿನ ಒಂದು ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಆಗಬೇಕು, ಎಲ್ಲರೂ ಸಹ ಇನ್ನೂ ಹೆಚ್ಚಿನ ಜನ ಎಲ್ಲ ಸೇರಬೇಕು ಅಂತೇಳಿ ಎಲ್ಲ ಒಂದು ಭಕ್ತಾದಿಗಳನ್ನ ಸಾರ್ವಜನಿಕರಲ್ಲಿ ಮನವಿ ಮಾಡಿ ಇದೇ ರೀತಿ ನಮ್ಮ ಧನಗೋಪಾಲಣ್ಣವ್ರಿಗೆ ಈ ಒಂದು ಕಾರ್ಯಕ್ರಮ ಮಾಡೋಕ್ಕೆ ಯಶಸ್ವಿಯನ್ನು ಮಾಡಿಕೊಡ್ಬೇಕು, ಇನ್ನೂ ಹೆಚ್ಚಾಗಿ ತಾವೆಲ್ಲ ಸಹಕಾರ ಕೊಡಬೇಕು ಅಂತ ಎಲ್ಲರಲ್ಲಿ ಕೈ ಮುಗಿದು ಮನವಿ ಮಾಡ್ತೀವಿ ಸರ್.
ಸರ್, ಎಷ್ಟು ಜನ ಸೇರೋ ನಿರೀಕ್ಷೆ ಇದೆ ಸರ್ ಇವತ್ತು?
ಸರ್, ಸುಮಾರು ನನಗೆ ಗೊತ್ತಂಗೆ ಸಾವಿರಾರು ಸಂಖ್ಯೆಯಲ್ಲಿ, ಸುಮಾರು ಒಂದು ನನಗೆ ಗೊತ್ತಿದ್ದಂಗೆ ಸಾವಿರದಿಂದ ನಲವತ್ತು ಕುಟುಂಬ ಇದೆ ಅಂದ್ರೆ ಆ ಕುಟುಂಬದವರೇ ಬಂದ್ರೆ ಸಾಕು, ಇವತ್ತೊಂದು ಐದು ಸಾವಿರ ಜನ ಸೇರೋಂಥ, ಎರಡು ಸಾವಿರದಿಂದ ನಲವತ್ತು ಕುಟುಂಬ ಇದೆ.
ಎರಡ್ ಸಾವಿರದ ಇನ್ನೂರ ನಲವತ್ತು ಕುಟುಂಬ ನಮ್ಮ ದೇವಸ್ಥಾನ ಒಕ್ಕಲ್ಕಂದವರು.
ಅವ್ರ ಕುಟುಂಬದಲ್ಲಿ ನಾಲ್ಕು ನಾಲ್ಕು ಜನ ಬಂದ್ರು ಇವತ್ತು ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಸುಮಾರು ಒಂದು ಐದು ಸಾವಿರ ಜನ ಸೇರೋಂಥ ಒಂದು ನಿರೀಕ್ಷೆ ಇದೆ. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ, ಡ್ರಾಮಾ ಒಂದು ಕುರುಕ್ಷೇತ್ರ ಅಂತ ನಡೀತಾ ಇದೆ, ಅದಕ್ಕೂ ಸಹ ಹೆಚ್ಚಾಗಿ ಜನ ಭಾಗವಹಿಸ್ತಾರೆ. ಅದಕ್ಕೆಲ್ಲರೂ ಸಹ ಸುಮಾರು ಜನ ಸೇರ್ಕೊಂಡು ಬರೋರ್ಗೆ ಏನು ಅನುಕೂಲ ಬೇಕು ಅನುಕೂಲ ಮಾಡಿಕೊಟ್ಟಿದ್ದಾರೆ, ಇರೋರ್ಗು ಮತ್ತೆ ಇಲ್ಲಿ ಕಾರ್ಯಕ್ರಮ ಮಾಡೋರ್ಗೂ ಸಹ ಸುಮಾರು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೆಲ್ಲರಿಗೂ ಸಹ ನಾವು ಏನೇ ಕಾರ್ಯಕ್ರಮ ರೂವಾರಿಗಳಾಗಿದ್ದಾರೆ, ಏನೇ ಕಾರ್ಯಕ್ರಮ ಆಯೋಜನೆ ಮಾಡಿದೆ ಎಲ್ರಿಗೂ ಸಹ ನಾವು ಕೃತಜ್ಞತೆ ಸಲ್ಲಿಸೋಕೆ ಇಷ್ಟಪಡ್ತೀವಿ ಸರ್.